Hello friends, welcome back to the channel Jobs Files in Kannada. Yes, ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ TET ಹೀಗೆ ಅರ್ಜಿಯನ್ನು ಕರೆದಿರುವಂಥದ್ದು, ಇದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಡೇಟ್ ಮಾಡುವಂಥ ಜಾಬ್ನ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ, ಎಸ್, ನೀವಿಲ್ಲಿ ನೋಡ್ಬೋದು, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಅಧಿಸೂಚನೆ ಹೊರಡಿಸಿದ್ದಾರೆ, ಅರ್ಜಿ ಕರೆದಿರುವಂಥದ್ದು. ಇನ್ನು ಪ್ರಮುಖ ದಿನಾಂಕಗಳು ನೋಡೋದಾದರೆ, ಅರ್ಜಿ ಸಲ್ಲಿಕೆ ಪ್ರಾರಂಭದ ದಿನಾಂಕ 23/10/2025ರಿಂದ ಕೊನೆಯ ದಿನಾಂಕ 9/11/2025ರವರೆಗೆ ತನಕ ಇರುತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಇನ್ನು ಎಕ್ಸಾಮ್ ಡೇಟ್ ಯಾವತ್ತು ಅಂತ ಹೇಳಿ ನೋಡೋದಾದರೆ, ಪತ್ರಿಕೆ 1 7/12/2025 ಭಾನುವಾರ, ಅಂದರೆ ಡಿಸೆಂಬರ್ 7ನೇ ತಾರೀಕಿಗೆ ಎಕ್ಸಾಮ್ ನಡೆಸುವಂಥದ್ದು. ಇನ್ನು ಪತ್ರಿಕೆ 2 ದಿನಾಂಕ 7/12/2025 ಭಾನುವಾರ, ಸಮಯ 2 ಗಂಟೆಯಿಂದ 4 ಗಂಟೆ ತನಕ. ಅಂದರೆ ಪೇಪರ್ 2 ಮಧ್ಯಾಹ್ನ ನಂತರ ಇರುತ್ತೆ, ಪೇಪರ್ 1 ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಇರುತ್ತೆ. ಇದು ಡಿಸೆಂಬರ್ 7ನೇ ತಾರೀಕಿಗೆ ಎಕ್ಸಾಮನ್ನು ನಡೆಸುವಂಥದ್ದು. ಇನ್ನು ಅಭ್ಯರ್ಥಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ಕ್ಕೆ ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ 23/10/2025ರಿಂದ 9/11/2025ರ ಒಳಗಡೆಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅವರೇನು ಅಫಿಷಿಯಲ್ ವೆಬ್ಸೈಟ್ ಕೊಟ್ಟಿದ್ದಾರೆ, ಆ ವೆಬ್ಸೈಟ್ ಮೂಲಕನೇ ಅರ್ಜಿಯನ್ನು ಸಲ್ಲಿಸಬೇಕು ನೀವು. ಇಲ್ಲಿ ಕೆಲವೊಂದು ಜನರಲ್ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕಲಿಕ್ಕಿಂತ ಮುಂಚೆ ಕ್ಯಾಂಡಿಡೇಟ್ ನೀವು ಯಾರು ಅಪ್ಲಿಕೇಶನ್ ಹಾಕ್ತಿದ್ದೀರ ಅದನ್ನು ಕೇರ್ಫುಲ್ಲಾಗಿ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅಪ್ಲಿಕೇಶನನ್ನು ಹಾಕಿ. ಇನ್ನು ಅರ್ಜಿ ಸಲ್ಲಿಸುವಾಗ ಕೇರ್ಫುಲ್ಲಾಗಿ ಅರ್ಜಿ ಸಲ್ಲಿಸಬೇಕು. ನಿಮ್ಮ ಹೆಸರು ಇರ್ಬೋದು, ನಿಮ್ಮ ವಿಳಾಸ, ಆಮೇಲೆ ನಿಮ್ಮದು ಮಾರ್ಕ್ಸ್ ಕಾರ್ಡ್ ಏನಿದೆ ಅದರ ಮಾರ್ಕ್ಸ್ ಇರ್ಬೋದು, ಎಲ್ಲನೂ ಕೂಡ ಅಷ್ಟೇ, ಸರ್ಟಿಫಿಕೇಟ್ಗಳನ್ನೆಲ್ಲ ಅಷ್ಟೇ ನೀಟಾಗಿ ನೋಡಿಕೊಂಡು ಅಪ್ಲೋಡ್ ಮಾಡಿ ಕರೆಕ್ಟಾಗಿ. ಯಾವುದೇ ಮತ್ತು ಯಾಕೆ ಅಂತ ಹೇಳಿದರೆ, ಒಂದು ಸಲ ಅಪ್ಲಿಕೇಶನ್ ಹಾಕಿದ್ರೆ ಯಾವುದೇ ತಿದ್ದುಪಡಿಗೆ ಅವಕಾಶ ಇರೋದಿಲ್ಲ. ನೀವೇನು ಅಪ್ಲೈ ಮಾಡುವಾಗ ಏನಲ್ಲಿ ಫಿಲ್ ಮಾಡಿರ್ತೀರ ಅದನ್ನೇ ಅವರು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಮತ್ತೆ ಚೇಂಜಸ್ ಮಾಡಬೇಕು ಅಂತ ಹೇಳಿದರೆ ಚೇಂಜಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅಪ್ಲಿಕೇಶನ್ ಹಾಕಲಿಕ್ಕಿಂತ ಮುಂಚೆ ಕೇರ್ಫುಲ್ಲಾಗಿ ಓದ್ಕೊಳ್ಳಿ, ಆಮೇಲೆ ಕೇರ್ಫುಲ್ಲಾಗಿ ನೋಡಿಕೊಂಡು ಅಪ್ಲಿಕೇಶನನ್ನು ಹಾಕಿ. ಅರ್ಜಿ ಸಲ್ಲಿಸಲು ಮೊದಲು ನಿಮ್ಮದು ಓನ್ ಮೊಬೈಲ್ ನಂಬರ್ ಇರಬೇಕು ಮತ್ತು ಇಮೇಲ್ ಐಡಿಯನ್ನು ಹೊಂದಿರಬೇಕು. ನೀವು ಅಪ್ಲಿಕೇಶನ್ ಹಾಕಿದ ನಂತರ ಬೇರೆ ಏನಾದರೂ ಡೀಟೇಲ್ಸಿಗೆ ಬೇಕು ಅಂತ ಹೇಳಿದರೆ, ನೀವು ಅವರ ವೆಬ್ಸೈಟ್ ಏನಿದೆ, ಅಫಿಷಿಯಲ್ ವೆಬ್ಸೈಟ್, ಅದನ್ನು ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಇನ್ನು ಪರೀಕ್ಷೆ ಶುಲ್ಕ ವಿವರ ನೋಡೋದಾದರೆ, ಸಾಮಾನ್ಯ ವರ್ಗ ಅಂದರೆ 2A 2B 3A 3B ಇರ್ಬೋದು, ಇವರಿಗೆಲ್ಲ ಪೇಪರ್ 1 ಅಥವಾ ಪೇಪರ್ 2 ಮಾತ್ರ. ಅಂದರೆ ಪೇಪರ್ 1ಕ್ಕೆ 700 ರೂಪಾಯಿ ಇರುತ್ತೆ. ಪತ್ರಿಕೆ 1 ಮತ್ತು 2, ಎರಡು ಪೇಪರ್ ನೀವು ಬರೆಯೋದಾದರೆ 1000 ರೂಪಾಯಿ ಪೇ ಮಾಡಬೇಕಾಗತ್ತೆ. ಇನ್ನು SC ST ಇರ್ಬೋದು, ಕ್ಯಾಟಗರಿ 1 ಇರ್ಬೋದು, ಅವರಿಗೆ 350 ರುಪೀಸ್ ಇರುತ್ತೆ.
ಒಂದು ಪೇಪರಿಗೆ. ಇನ್ನು ಎರಡು ಪೇಪರು ಬರಿತೀವಿ ಅಂತ ಹೇಳಿದ್ರೆ, ಪೇಪರ್ 1 ಮತ್ತು ಪೇಪರ್ 2 ಎರಡು ಬರಿತೀವಿ ಅಂತ ಹೇಳಿದ್ರೆ 500 ರುಪೀಸು ಪೇ ಮಾಡಬೇಕಾಗತ್ತೆ. ಇನ್ನು ವಿಕಲಚೇತನ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಎಕ್ಸಾಮ್ ಫೀಸ್ ಇರೋದಿಲ್ಲ. ಇನ್ನು ಬ್ಯಾಂಕ್ ಇಂಟರ್ನಲ್ ಚಾರ್ಜಸ್ ಇರುತ್ತೆ. ಇಂಟರ್ನೆಟ್ ಬ್ಯಾಂಕ್ ಆದರೆ, ಅಂದರೆ ಆಲ್ ಬ್ಯಾಂಕ್ ಅಪ್ ಟು 500, ಅಂದರೆ 500 ಒಳಗಡೆ ನೀವು 5 ರುಪೀಸ್ ಪೇ ಮಾಡಬೇಕು ಟ್ರಾನ್ಸಾಕ್ಷನ್ ಫೀಸ್ ಅಂತೇಳಿ. ಇನ್ನು 500 ಎಬೋ 500 ಆದರೆ ನೀವು 10 ರುಪೀಸು ಟ್ರಾನ್ಸಾಕ್ಷನ್ ಫೀಸ್ ಅಂತೇಳಿ ಪೇ ಮಾಡಬೇಕಾಗುತ್ತೆ. ಇನ್ನು ಹಾಲ್ ಟಿಕೆಟನ್ನು ಅವರ ಅಫಿಷಿಯಲ್ ವೆಬ್ಸೈಟಿಗೆ ಲಾಗಿನ್ ಆಗಿ ಅಲ್ಲಿಂದ ಪಡ್ಕೊಳ್ಬೇಕು. 1/12/2025ರಿಂದ 7/12/2025ರ ಒಳಗಡೆ ನೀವು ಹಾಲ್ ಟಿಕೆಟನ್ನು ತೊಗೊಳ್ಬೇಕಾಗತ್ತೆ. ಇನ್ನು ಪರೀಕ್ಷಾ ವೇಳಾಪಟ್ಟಿ ನೋಡೋದಾದರೆ 7/12/2025 ಭಾನುವಾರ, ಪೇಪರ್ 1 ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 12 ಗಂಟೆ ತನಕ ಇರುತ್ತೆ. 2 ಗಂಟೆ 30 ನಿಮಿಷ ಇರುತ್ತೆ. 2.5 ಗಂಟೆ ಎಕ್ಸಾಮ್ ನಡೆಯುವಂಥದ್ದು. ಇನ್ನು ಮಧ್ಯಾಹ್ನ ನಂತರ ಪೇಪರ್ 2 ಮಧ್ಯಾಹ್ನ ನಂತರ ಇರುತ್ತೆ. ಅಂದರೆ ಪೇಪರ್ 2 ಗಂಟೆಯಿಂದ 4:30ರ ತನಕ ಇರುತ್ತೆ. ಇದು ಕೂಡ ಅಷ್ಟೇ 2 ಗಂಟೆ 30 ನಿಮಿಷ ನಡೆಯುವಂಥದ್ದು. ಇನ್ನು ವಿಶೇಷಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪ್ರತಿ ಗಂಟೆಗೆ 20 ನಿಮಿಷದಂತೆ 50 ನಿಮಿಷಗಳ ಹೆಚ್ಚುವರಿ ಸಮಯವನ್ನು ನೀಡಲಾಗುವುದು ಅಂತೇಳಿ ಇಲ್ಲಿ ಕೊಟ್ಟಿರುವಂಥದ್ದು. ಪೇಪರ್ 1 ಅಂದರೆ 1ರಿಂದ 5ನೇ ತರಗತಿ ಶಿಕ್ಷಕರಿಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ ಏನಿರಬೇಕು ಅಂತ ಹೇಳಿ ನೋಡೋದಾದರೆ, PUCಯಲ್ಲಿ 50% ಮಾರ್ಕ್ಸ್ ತೊಗೊಂಡು ಪಾಸಾಗಿರಬೇಕು ಮತ್ತು D.Ed.ನ್ನು 50%ಅಲ್ಲಿ ಪಾಸಾಗಿರಬೇಕು ಮತ್ತು BA degree ಮಾಡಿ B.Ed ಮಾಡಿದವರಿಗೂ ಕೂಡ ಈ ಪೇಪರ್ 1 ಎಕ್ಸಾಮನ್ನು ಬರೀಲಿಕ್ಕೆ ಅರ್ಹತೆ ಇರುತ್ತೆ. ಇನ್ನು ಪೇಪರ್ 2 ನೋಡೋದಾದರೆ ಇದು 6ರಿಂದ 8ನೇ ತರಗತಿಗೆ ಇರುವಂಥದ್ದು. ಇದಕ್ಕೆ ಬೇಕಾಗಿರುವಂಥ ಕನಿಷ್ಠ ವಿದ್ಯಾರ್ಹತೆ ನೋಡೋದಾದರೆ ಪದವಿಯಲ್ಲಿ 50%ರಷ್ಟು ತೆಗೆದು ಅಂಕ ತೆಗೆದು ಪಾಸಾಗಿರಬೇಕು. ಮತ್ತು B.Ed ಡಿಗ್ರಿಯನ್ನು 2 ವರ್ಷದ ಇದ್ರ ಕೋರ್ಸ್ ಮಾಡಿ ಪಾಸಾದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಅಥವಾ 4 ವರ್ಷ B.Ed course ಮಾಡಿದವರಿಗೂ ಕೂಡ ಈ TETಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಟೋಟಲ್ 50% ಮಾರ್ಕ್ಸನ್ನು ತಗೊಂಡಿರಬೇಕು. ಯಾರು D.Ed course ಇರ್ಬೋದು ಅಥವಾ B.Ed course ಮಾಡಿದ್ದೀರಾ ಅಂಥವರಿಗೆ ಮಾತ್ರ ಈ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನಿದೆ ಇದಕ್ಕೆ ಹಾಜರಾಗಲು ಅವಕಾಶ ಇರುವಂಥದ್ದು. ಯಾರು ಈ ಕೋರ್ಸನ್ನು ಮಾಡಲಿಲ್ಲ ಅಂಥವರಿಗೆ ಈ ಪರೀಕ್ಷೆಗೆ ಹಾಜರಾಗಲು ಅವಕಾಶ ಇರುವುದಿಲ್ಲ. ಇನ್ನು TETಯಲ್ಲಿ ಎರಡು ಪೇಪರ್ ಇರುತ್ತೆ, ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 1 ಇರುವಂಥದ್ದು 1ರಿಂದ 5ನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗಾಗಿ ಇರುವಂಥದ್ದು. ಇಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇದೆ ಅಂತೇಳಿ ನೋಡೋದಾದರೆ, ಲ್ಯಾಂಗ್ವೇಜ್ 1 ಇದೆ, ಭಾಷೆ 1, ಇದರಲ್ಲಿ 30 ಕ್ವಶನ್ಸ್ ಇರುತ್ತೆ, 30 ಮಾರ್ಕ್ಸ್ ಇರುತ್ತೆ. ಇನ್ನು ಭಾಷೆ 2, ಇದರಲ್ಲೂ ಕೂಡ ಅಷ್ಟೇ 30 ಕ್ವಶನ್ಸ್ ಇರುತ್ತೆ, 30 ಮಾರ್ಕ್ಸ್ ಇರುತ್ತೆ. ಇನ್ನು ಶಿಶು ವಿಕಾಸನ ಹಾಗೂ ಬೋಧನಾ ಕ್ರಮ, ಇಲ್ಲಿ ಕೂಡ ಅಷ್ಟೇ 30 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, 30 ಮಾರ್ಕ್ಸ್ ಇರುತ್ತೆ. ಇನ್ನು ಗಣಿತ, ಇದರಲ್ಲಷ್ಟೇ 30 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, 30 ಅಂಕಗಳಿರುತ್ತೆ. ಪರಿಸರ ಅಧ್ಯಯನ 30 ಅಂಕಗಳಿರುತ್ತೆ, 30 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಇನ್ನು ಸಾಮಾನ್ಯ ಸಮಾಜ ಅಧ್ಯಯನ, ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಇರುವಂಥದ್ದು. ಇದು 60 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, 60 ಮಾರ್ಕ್ಸ್ ಇರುತ್ತೆ. ಟೋಟಲ್ 150 ಮಾರ್ಕ್ಸಿಗೆ 150 ಕ್ವಶನ್ಸ್ ಇರುತ್ತೆ. ಇನ್ನು ಪೇಪರ್ 2 ನೋಡೋದಾದರೆ ಇದು 6ರಿಂದ 8ನೇ ತರಗತಿ ಬೋಧಿಸುವ ಶಿಕ್ಷಕರಾಗಿರುವಂಥದ್ದು. ಇದು 2 ಗಂಟೆ 30 ನಿಮಿಷ ಇರುತ್ತೆ ಟೈಮಿಂಗ್ಸ್. ಇನ್ನು ವಿಷಯಗಳು ಯಾವುದು ನೋಡೋದಾದರೆ ಸಬ್ಜೆಕ್ಟು ಭಾಷೆ 1 ಇರುತ್ತೆ, 30 ಕ್ವಶನ್ಸ್ ಇರುತ್ತೆ, 30 ಮಾರ್ಕ್ಸ್ ಇರುತ್ತೆ. ಇನ್ನು ಭಾಷೆ 2 ಇದು ಕೂಡ ಅಷ್ಟೇ 30 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, 30 ಮಾರ್ಕ್ಸ್ ಇರುತ್ತೆ. ಶಿಶು ವಿಕಾಸನ ಹಾಗೂ ಬೋಧನಾ ಕ್ರಮ 30 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, 30 ಮಾರ್ಕ್ಸ್ ಇರುತ್ತೆ. ಗಣಿತ ಮತ್ತು ವಿಜ್ಞಾನ, ಇದು ಗಣಿತ ವಿಜ್ಞಾನ ಬೋಧಿಸುವ ಶಿಕ್ಷಕರಿಗಾಗಿರುವಂಥದ್ದು. ಇದು 60 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, 60 ಮಾರ್ಕ್ಸ್ ಇರುತ್ತೆ. ಇನ್ನು ಸಮಾಜ ಪಾಠಗಳು ಮತ್ತು ಸಮಾಜ ವಿಜ್ಞಾನ, ಸಮಾಜ ವಿಷಯಗಳ ಬಗ್ಗೆ ಇರುವಂಥದ್ದು, ಇಲ್ಲಿ ಕೂಡ ಅಷ್ಟೇ 60 ಕ್ವಶನ್ಸ್ ಇರುತ್ತೆ, 60 ಮಾರ್ಕ್ಸನ್ನು ಪಡಿಬೇಕು ಇರುತ್ತೆ ಇದಕ್ಕೆ. ಇನ್ನು ಟೋಟಲ್ 150 ಮಾರ್ಕ್ಸಿಗೆ 150 ಕ್ವಶನ್ಸ್ ಇರುತ್ತೆ. ಇನ್ನು ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಭಾಷಾ ವಿಷಯಗಳ ಹೊರತಾಗಿ ಉಳಿದೆಲ್ಲ ವಿಷಯಗಳ ಪ್ರಶ್ನೆಗಳನ್ನು ಕನ್ನಡ, ಇಂಗ್ಲೀಷು, ಉರ್ದು, ತಮಿಳು, ತೆಲುಗು, ಹಿಂದಿ ಮತ್ತು ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗುತ್ತೆ. ಆದರೆ ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡಿರುವ ಮಾಧ್ಯಮದಲ್ಲೇ ಉತ್ತರಿಸಬೇಕು. ನೀವು ಅರ್ಜಿ ಸಲ್ಲಿಸುವಾಗ ಯಾವ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ, ಕನ್ನಡ ಆದರೆ ಕನ್ನಡ, ಇಂಗ್ಲೀಷ್ ಆದರೆ ಇಂಗ್ಲೀಷ್, ಆ ಸಬ್ಜೆಕ್ಟಲ್ಲಿ ಆ ಒಂದು ಲ್ಯಾಂಗ್ವೇಜಲ್ಲಿ ಮಾತ್ರ ನೀವು ಎಕ್ಸಾಮನ್ನು ಬರಿಬೇಕಾಗತ್ತೆ. ಇನ್ನು ಈ TETಯಲ್ಲಿ ಕ್ವಾಲಿಫೈ ಆಗಲಿಕ್ಕೆ ಎಷ್ಟು ಮಾರ್ಕ್ಸನ್ನು ತೊಗೊಳ್ಬೇಕು ಅಂತ ಹೇಳಿ ನೋಡೋದಾದರೆ, ಜನರಲ್ ಕ್ಯಾಟಗರಿ ಇರ್ಬೋದು, 2A 2B 3A 3B ಇರ್ಬೋದು, ಇವರಿಗೆ 60% ಮಾರ್ಕ್ಸನ್ನು ಪಡ್ಕೊಂಡಿರಬೇಕು. ಇನ್ನು ಕ್ಯಾಟಗರಿ 1 ಇರ್ಬೋದು, SC ST ಇರ್ಬೋದು, ಅವರಿಗೆ 55% ಮಾರ್ಕ್ಸನ್ನು ನೀವು ಪಡ್ಕೊಳ್ಬೇಕು. ಪಡ್ಕೊಂಡ್ರೆ ನೀವು ಕ್ವಾಲಿಫೈ ಆಗ್ತೀರಾ TETಯಲ್ಲಿ. ಈ TETಯಲ್ಲಿ ನೀವೇನು ಅರ್ಹತೆಯನ್ನು ಹೊಂದಿರ್ತೀರಾ, ಇದು ಕೇವಲ ಶಿಕ್ಷಕರ ಹುದ್ದೆಗೆ ಪಡೆಯಲು ಇರುವಂತಹ ಅರ್ಹತಾ ಪರೀಕ್ಷೆ ಅಷ್ಟೇ. ಇದು ಯಾವುದೇ ರೀತಿಯಾದಂಥ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಆಗಿರೋದಿಲ್ಲ. ಇನ್ನು ಅರ್ಜಿಯನ್ನು ನೀವು ಆನ್ಲೈನ್ ಮೂಲಕನೇ ಸಲ್ಲಿಸಬೇಕಾಗತ್ತೆ. ಅಷ್ಟೇ ಅಲ್ಲ, ಹಾಲ್ ಟಿಕೆಟನ್ನು ಕೂಡ ಅಷ್ಟೇ ನೀವು ಆನ್ಲೈನ್ ಮೂಲಕನೇ ಪಡೆದುಕೊಳ್ಬೇಕು. ಇನ್ನು ಈ ಪರೀಕ್ಷೆ ಅರ್ಹತಾ ಪರೀಕ್ಷೆಯಲ್ಲಿ ಹಾಜರಾದ ತಕ್ಷಣ ನೀವು ಅರ್ಹತೆಯನ್ನು ಹೊಂದಿದ್ದೀರಾ ಅಂತಲ್ಲ, ಎಕ್ಸಾಮಲ್ಲಿ ನೀವು ಕ್ವಾಲಿಫೈ ಆಗಬೇಕು, ಆದರೆ ಮಾತ್ರ ನೀವು ಅರ್ಹತೆಯನ್ನು ಹೊಂದಿರ್ತೀರ CETಗೆ. ಇನ್ನು ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ, ಅದನ್ನು ಅಪ್ಲಿಕೇಶನ್ ಹಾಕಲಿಕ್ಕಿಂತ ಮುಂಚೆ ಕೇರ್ಫುಲ್ಲಾಗಿ ಓದ್ಕೊಳ್ಳಿ, ಆಮೇಲೆ ಅಪ್ಲಿಕೇಶನನ್ನು ಹಾಕಿ. ಇನ್ನು ಕರ್ನಾಟಕ TET ಏನಿದೆ 2025ರಲ್ಲಿ ಪ್ರಮುಖ ಅಂಶಗಳನ್ನು ನೋಡೋದಾದರೆ, ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥದ್ದು ದಿನಾಂಕ 23/10/2025ರಿಂದ 9/11/2025 ನವೆಂಬರ್ 9ನೇ ತಾರೀಕು ತನಕ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಶುಲ್ಕ ಪಾವತಿಗೆ ಲಾಸ್ಟ್ ಡೇಟು 10/11/2025 ಆಗಿರುತ್ತೆ. ಪ್ರವೇಶ ಪತ್ರವನ್ನು 1/12/2025ರಿಂದ 7/11/2025 ಒಳಗಡೆಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇನ್ನು ಎಕ್ಸಾಮ್ ಸೆಂಟರನ್ನು ನಿಮ್ಮ ಹಾಲ್ ಟಿಕೆಟಲ್ಲಿ ಇರುತ್ತೆ, ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಇನ್ನು ಎಕ್ಸಾಮಿಗೆ ನೀವು ತೊಗೊಳ್ಬೇಕು ಹೋಗಬೇಕಾದ ವಸ್ತುಗಳು ಯಾವುದು ಅಂತ ಹೇಳಿದರೆ ಅಂದರೆ ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ ಏನಿದೆ ಅದನ್ನು ತೊಗೊಂಡು ಹೋಗಬೇಕಾಗತ್ತೆ. ಇನ್ನು ಪರೀಕ್ಷಾ ವೇಳಾಪಟ್ಟಿ ಕೊಟ್ಟಿರುವಂಥದ್ದು. ಇನ್ನು ಕೊಠಡಿಗೆ ಪ್ರವೇಶಿಸುವ ಸಮಯ ಪೇಪರ್ 1 ಅವರಿಗೆ 9 ಗಂಟೆಗೆ ಇರುತ್ತೆ, ಪೇಪರ್ 2 ಅವರಿಗೆ 1:30 ಇರುತ್ತೆ. ಇನ್ನು ಪರೀಕ್ಷೆ ಪ್ರಾರಂಭ 9:30ಗೆ ಪೇಪರ್ 1 ಅವರಿಗೆ ಸ್ಟಾರ್ಟ್ ಆಗುತ್ತೆ, ಪೇಪರ್ 2 ಅವರಿಗೆ 2 ಗಂಟೆಗೆ ಸ್ಟಾರ್ಟ್ ಆಗುವಂಥದ್ದು. ಪರೀಕ್ಷೆ ಮುಕ್ತಾಯ 12 ಗಂಟೆಗೆ ಮುಕ್ತಾಯವಾಗುತ್ತೆ ಪೇಪರ್ 1 ಅವರಿಗೆ. ಇನ್ನು ಪೇಪರ್ 2 ಅವರಿಗೆ 4:30ಗೆ ಮುಕ್ತಾಯವಾಗುವಂಥದ್ದು. ಎಸ್, ಇದರಲ್ಲಿ ಪರೀಕ್ಷೆ ವೇಳಾಪಟ್ಟಿ ಕೊಟ್ಟಿದ್ದಾರೆ, ಅದನ್ನು ನೀಟಾಗಿ ಓದ್ಕೊಳ್ಳಿ.
ನೀವೇನಾದರೂ B.Ed D.Ed ಮುಗಿಸಿದರೆ TET exam ಬರೀಲಿಕ್ಕೆ ಅವಕಾಶ ಇರುವಂಥದ್ದು. ನೀವು ಇದಕ್ಕೆ ಆಸಕ್ತಿ ಇದ್ದರೆ, ನಿಮಗೆ ಕ್ವಾಲಿಫೈ ಇದ್ದರೆ ನೀವು ಈ ಪರೀಕ್ಷೆಗೆ ಅಪ್ಲಿಕೇಶನನ್ನು ಹಾಕಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೋತೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.